27 ವರ್ಷದ ಸೋಶಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಡೆಲಾಯ್ಟ್ನಲ್ಲಿ ಕೆಲಸ ಮಾಡ್ತಿದ್ರು. ಮುಂಬೈನ ಚಾರ್ಟರ್ಡ್ ಅಕೌಂಟೆಂಟ್ aanvi kaamdar ಅವರು ಸ್ನೇಹಿತರೊಂದಿಗೆ ಮನರಂಜನಾ ವಿಹಾರದ ಸಮಯದಲ್ಲಿ ಜಲಪಾತದಿಂದ ಕಣಿವೆಯ ಕೆಳಗೆ ಬಿದ್ದು ರೀಲ್ಗಳನ್ನು ರಚಿಸುವಾಗ ನಿಧನರಾದರು. ಮಹಾರಾಷ್ಟ್ರದ ರಾಯಗಡ ಜಿಲ್ಲೆಯಲ್ಲಿ ದುರಂತ ಸಂಭವಿಸಿದೆ. ಏಳು ಸಹಚರರೊಂದಿಗೆ ಮಾನ್ಸೂನ್ ದಂಡಯಾತ್ರೆಯಲ್ಲಿ 27 ವರ್ಷದ ಕಂಟೆಂಟ್ ಕ್ರಿಯೇಟರ್ ಮಂಗಳವಾರ ಮಂಗೋವಿನ ಪ್ರಸಿದ್ಧ ಕುಂಬೆ ಜಲಪಾತದ ಬಳಿ 300 ಅಡಿ ಆಳದ ಕಣಿವೆಯಲ್ಲಿ ವಿಡಿಯೋ ಚಿತ್ರೀಕರಣ ಮಾಡುವಾಗ ಬಿದ್ದಿದ್ದಾಳೆ ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಸುಂದರವಾದ ಸುತ್ತಮುತ್ತಲಿನ ದೃಶ್ಯಗಳನ್ನು ಚಿತ್ರೀಕರಿಸುವಾಗ ಅವಳು ಮುಗ್ಗರಿಸಿ ಕಮರಿಗೆ ಧುಮುಕಿದ್ಲು ಎಂದು ಅವರು ಹೇಳಿದರು. ಅಧಿಕಾರಿಯ ಪ್ರಕಾರ, ಪೊಲೀಸರು ಮತ್ತು ಗ್ರಾಮಸ್ಥರು ಅಪಘಾತದ ಸ್ಥಳಕ್ಕೆ ಧಾವಿಸಿ ಆಕೆಯನ್ನು ರಕ್ಷಿಸಿ ಸುರಕ್ಷಿತವಾಗಿ ಕರೆದೊಯ್ದ ನಂತರ ಪಕ್ಕದ ಮಂಗಾವ್ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಗ ಕಾಮದಾರ್ ಕೊನೆಯುಸಿರೆಳೆದ್ಲು. ಈ ಜಲಪಾತವು ಬಹಳಷ್ಟು ಪ್ರಸಿದ್ಧಿ ಹೊಂದಿದೆ ಹಾಗೂ ಇಲ್ಲಿ ಅನೇಕ ಸಿನಿಮಾ ಶೂಟಿಂಗ್ಗಳು ನಡೆಯುತ್ತವೆ. ತಮಿಳು ನಟರಾದ ಇಳಯ ದಳಪತಿ ವಿಜಯ್ ಅವರ ವಾರಿಸು ಚಿತ್ರದ ಚಿತ್ರೀಕರಣ ಇಲ್ಲಿ ಚಿತ್ರೀಕರಿಸಲಾಗಿತ್ತು. The economic times ಮತ್ತು the independent ವರದಿ ಮಾಡುವಂತೆ ಕಾಮ್ದಾರ್ ಅವರು ಮಂಗಳವಾರ ಜುಲೈ 16ರಂದು ಭಾರತದಲ್ಲಿ ಅನೇಕ ಸ್ನೇಹಿತರ ಜೊತೆ ಪ್ರಯಾಣಿಸುತ್ತಿದ್ದಾಗ ಸ್ಥಳೀಯ ಅಧಿಕಾರಿಗಳು ಸಾವನ್ನು ಪರಿಶೀಲಿಸಿದ್ದಾರೆ. ಮುಂಬೈನ ದಕ್ಷಿಣಕ್ಕೆ ಸುಮಾರು 80 ಮೈಲುಗಳಷ್ಟು ದೂರದಲ್ಲಿ ಕುಂಬೆ ಜಲಪಾತವಿದೆ. ಅಲ್ಲಿ ಈ ಗುಂಪು ಭೇಟಿ ನೀಡ್ತಿತ್ತು. ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋಗಳನ್ನು ರೆಕಾರ್ಡ್ ಮಾಡುವಾಗ ಕಾಮ್ದಾರ್ ಎಡವಿ ಕಂದರಕ್ಕೆ ಬಿದ್ದಿದ್ದಾರೆ ಎಂದು ದೃಶ್ಯವನ್ನು ತನಿಖೆ ಮಾಡುವ ಅಧಿಕಾರಿಗಳು ಹೇಳಿದ್ದಾರೆ. ರಕ್ಷಕರೊಬ್ಬರು ಎಕನಾಮಿಕ್ ಟೈಮ್ಸ್ಗೆ ಹೇಳಿದ್ರು, ಅವಳು ಕಣಿವೆಯಲ್ಲಿ ಸುಮಾರು 300 ಅಡಿಗಳಷ್ಟು ಗಟ್ಟಿಯಾದ ಜಾರುಬಂಡೆಗಳ ಮೇಲೆ ಬಿದ್ಲು ಮತ್ತು ಆರಂಭದಲ್ಲಿ ಗುರುತಿಸಲಾಗಲಿಲ್ಲ. ಅವಳನ್ನು ಮೇಲಕ್ಕೆ ಕಳುಹಿಸಲು ಗ್ರಾಪ್ಲಿಂಗ್ ಹಗ್ಗಗಳಿಗೆ ಜೋಡಿಸಲಾದ ಸ್ಟ್ರೆಚರ್ ಅನ್ನು ಬಳಸಲಾಯಿತು. ಬೆಟ್ಟದ ತುದಿಯಲ್ಲಿ ಇನ್ನು 50 ಜನರು ನೆರವು ನೀಡಿದ್ದಾರೆ. ಆರು ಮಂದಿ ರಕ್ಷಕರು ಬೆಟ್ಟವನ್ನು ಇಳಿದರು. ಭಾರತ ಮೂಲದ ಕಾಮ್ದಾರ್ ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪ್ರಯಾಣ, ಐಷಾರಾಮಿ ಆವಿಷ್ಕಾರಗಳು, ಕೆಫೆಗಳು, ಪ್ರವಾಸಗಳು, ಸಲಹೆಗಳು ಮತ್ತು ಭಾವನೆಗಳಿಗಾಗಿ ಪತ್ತೇದಾರಿ ಎಂದು ಗುರುತಿಸಿಕೊಂಡಿದ್ದಾಳೆ. ವೇದಿಕೆಯಲ್ಲಿ ಅವಳನ್ನು ಸುಮಾರು 3 ಲಕ್ಷ ಜನರು ಅನುಸರಿಸ್ತಾರೆ. ಅವಳು ವೃತ್ತಿಪರ ಅಕೌಂಟೆಂಟ್ ಆಗಿದ್ದು, ಈ ಹಿಂದೆ ಪ್ರಭಾವಿಯಾಗಿರುವುದರ ಜೊತೆಗೆ ಡೆಲಾಯ್ಟ್ಗಾಗಿ ಕೆಲಸ ಮಾಡಿದ್ಲು. ಕಾಮ್ದಾರ್ ಅವರ ನಿಧನ ಸುದ್ದಿಯ ನಂತರ ಕಾಮ್ದಾರ್ ಅವರೊಂದಿಗೆ ನಿಜವಾಗಿಯೂ ಪರಿಚಯವಿರುವ ಪ್ರಭಾವಿ ಆಕಾಂಕ್ಷ ಮೋಂಗಾ ಸೇರಿದಂತೆ ಅನೇಕ ಜನರು ಹೃತ್ಪೂರ್ವಕ ಸಂತಾಪವನ್ನು ನೀಡಿದ್ದಾರೆ.